ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ನಿಮ್ಮ ಮನೆಯಲ್ಲಿ ಕೊಬ್ಬರಿ ಹಾಲು ಇದ್ದರೆ ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ. ರುಚಿಯಾಗಿರುವಂತಹ, ಅದೇ ರೀತಿ ಕ್ವಿಕ್ಕಾಗಿ ಮಾಡುವಂತಹ, ಅದೇ ರೀತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡುವಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಕೊಬ್ಬರಿ ತಗೊಂಡಿದ್ದೀನಿ. ಸಣ್ಣ ಗಾತ್ರದ ಎರಡು ಕೊಬ್ಬರಿ ತಗೊಂಡಿರೋದು. ಮೊದಲು ಅದರ ಹೊರಗಿರುವಂತಹ ಈ ಸಿಪ್ಪೆ ಇದೆಯಲ್ವಾ, ಬ್ರೌನ್ ಕಲರಲ್ಲಿ, ಅದನ್ನು ಮಾತ್ರ ತೆಗಿಬೇಕು. ನೋಡಿ, ಈ ರೀತಿ ತೆಗಿಬೇಕು. ಈ ರೆಸಿಪಿಗೆ ಅದು ಬೇಡ, ಇಲ್ಲಾಂದರೆ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಬೇರೆ ಏನಾದರೂ ರೆಸಿಪಿ ಮಾಡುವಾಗ ಇದನ್ನು ಉಪಯೋಗಿಸ್ಬೋದು. ಯಾಕಂದರೆ ಇದು ತುಂಬ ಹೆಲ್ದಿಯಾಗಿರುವಂಥ ಒಂದು ಪಾರ್ಟ್ ತೆಂಗಿ ಕೊಬ್ಬರಿಯಲ್ಲಿ, ತೆಂಗಿನಕಾಯಿಯಲ್ಲಿ. ಆದ ಕಾರಣ ಈ ರೆಸಿಪಿಗೆ ನಮಗೆ ಬೇಡ. ಆದ ಕಾರಣ ನಾನು ಇದನ್ನು ತೆಗಿತಾ ಇದ್ದೀನಿ. ನೋಡಿ, ಫುಲ್ಲಾಗಿ ಕ್ಲೀನ್ ಮಾಡಿ ತಂದಿದ್ದೀನಿ. ಇದನ್ನು ಸಣ್ಣ ಸಣ್ಣ ಸಣ್ಣಕ್ಕೆ ಈ ರೀತಿ ಕಟ್ ಮಾಡಿಕೊಳ್ಳಿ. ನೋಡಿ, ನಾನು ಮೊದಲು ಈ ರೀತಿ ನಾಲ್ಕು ಭಾಗ ಮಾಡಿಬಿಟ್ಟು ಆಮೇಲೆ ಪುನಃ ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ತೀನಿ. ನಾನೆಲ್ಲ ಕೂಡ ಕಟ್ ಮಾಡಿ ತರ್ತೀನಿ. ನೋಡಿ, ಎಲ್ಲ ಕೂಡ ಕಟ್ ಮಾಡಿ ತಂದಿದ್ದೀನಿ. ಇನ್ನು ಇದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನುಣ್ಣಗೆ ಹುಡಿ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಮ್ಮೆಲೆ ಹಾಕ್ ಹಾಕಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ತೆಂಗಿನಕಾಯಿ ಹುಡಿ ಅಂದರೆ ಕೊಬ್ಬರಿ ರೆಡಿಯಾಗಿದೆ, ಕೊಬ್ಬರಿ ಪೌಡರ್ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ನೋಡಿ, ಅಳತೆ ಮಾಡಿ ತಗೋಬೇಕು. ಕರೆಕ್ಟು ಒಂದು ಕಪ್ ಕೊಬ್ಬರಿ ತಗೊಂಡಿದ್ದೀನಿ ನಾನು. ಅದು ಟೈಟಾಗಿ ಫುಲ್ ಟೈಟಾಗಿ ತುಂಬಿಸಿ ಒಂದು ಕಪ್ಪು ತಗೊಂಡಿರೋದು. ಅದನ್ನೊಂದು ಪ್ಯಾನಿಗೆ ಹಾಕಿಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಈ ಕೊಬ್ಬರಿಯನ್ನು ಚೆನ್ನಾಗಿ ಹುರಿಬೇಕು. ಎಣ್ಣೆ ತುಪ್ಪ ಏನು ಹಾಕಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಇದನ್ನು ಹುರ್ಕೊಳ್ಳಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಲೋ ಫ್ಲೇಮಲ್ಲಿಟ್ಟು ಕಡಿಮೆ ಉರಿಯಲ್ಲೇ ಇಟ್ಟು ಇದನ್ನು ಹುರಿಬೇಕು. ಇವಾಗ ಕಲರ್ ನೋಡಿ ಬಿಳಿ ಇದೆ, ನಾವು ಕಪ್ಪು ಭಾಗ ಹಾಕಿದರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆದ ಕಾರಣ ಮಾತ್ರ ನಾನು ಇದರಿಂದ ಇದನ್ನು ತೆಗೆದಿರೋದು. ಬೇರೆ ನೀವು ಯಾವುದೇ ಕೊಬ್ಬರಿಯಲ್ಲಿ ಮಾಡ್ತಿದ್ರು ಅದನ್ನು ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಕರಿ ಏನಾದರೂ ಮಾಡ್ತೀರಾ ಆ ರೀತಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ಚೆನ್ನಾಗಿ ಹುರ್ಕೊಂಡ ಮೇಲೆ ಇದಕ್ಕೆ ಅರ್ಧ ಕಪ್ ಹಾಲು, ಅಂದರೆ ಒಂದು ಕಪ್ಪು ಕೊಬ್ಬರಿ ಹುಡಿಗೆ ಅರ್ಧ ಕಪ್ಪು ಹಾಲು ಹಾಕ್ಬಿಟ್ಟು ಇನ್ನು ಈ ಹಾಲಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇದು ಕೂಡ ಅದೇ ರೀತಿ ಕಡಿಮೆ ಉರಿಯಲ್ಲಿಟ್ಟು ನಿಧಾನಕ್ಕೆ ಮಾಡಬೇಕು. ಯಾಕಂದರೆ ಅದೆಲ್ಲ ಎಳ್ಕೊಂಡು, ಇಲ್ಲಾಂದರೆ ಸಡನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಆವಿಯಾಗಿ ಹೋಗುತ್ತೆ. ಆ ರೀತಿ ಆಗಬಾರ್ದು. ತೆಂಗಿನ ತುರಿ ಎಲ್ಲ ಚೆನ್ನಾಗಿ ಎಳ್ಕೊಂಡು ಸೆಟ್ಟಾಗಿ ಬರಬೇಕು. ಇನ್ನು ಇದಕ್ಕೆ ನೋಡಿ, ನಾನಿಲ್ಲಿ ಹಾಲಿನ ಕ್ರೀಮ್ ಸ್ವಲ್ಪ ಕಲೆಕ್ಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ಳಿ. ಇದು ಕೂಡ ಹಾಕ್ಬಿಟ್ರೆ ರುಚಿ ಇನ್ನೂ ಅದ್ಭುತವಾಗಿ ಬರುತ್ತೆ. ಇದು ಇದ್ದರೆ ನೀವು ಹಾಕ್ಕೊಳ್ಳಿ, ಚೆನ್ನಾಗಿಯೇ ಬರುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ತೊಂದರೆ ಏನಿಲ್ಲ. ಇದ್ದರೆ ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ. ಇನ್ನು ಇದು ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಆಗಿಬಿಟ್ಟು ಇದನ್ನೆಲ್ಲ ತೆಂಗಿನ ತುರಿ ಎಳ್ಕೊಂಡು ಆ ರುಚಿ ಎಲ್ಲ ತಗೊಂಡ್ಬಿಟ್ಟು ಈ ರೀತಿ ಬರಬೇಕು. ಫುಲ್ ಅದು ಸ್ವಲ್ಪ ಡ್ರೈ ಆದ ರೀತಿಯಲ್ಲಿ ಬರಬೇಕು. ಅಷ್ಟು ಹೊತ್ತು ಇದನ್ನು ಕೂಡ ಲೋ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಅವಾಗ ಅದರ ರುಚಿ ಇನ್ನಷ್ಟು ಡಬಲ್ ಆಗುತ್ತೆ. ಆದ ಕಾರಣ ನಿಧಾನಕ್ಕೆ ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ.
ನೋಡಿ, ಇವಾಗ ಫುಲ್ಲಾಗಿ ಆ ಹಾಲನ್ನೆಲ್ಲ ಎಳ್ಕೊಂಡು ಸ್ವಲ್ಪ ಡ್ರೈ ಆಗಿ ಸಿಕ್ಕಿದೆ ನಮಗೆ. ಈ ಸ್ಟೇಜಿಗೆ ಬರಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಸೇರಿಸ್ತಾ ಇರೋದು ಸಕ್ಕರೆ. ಬೆಲ್ಲ ಬೇಕಿದ್ದವರಿಗೆ ಬೆಲ್ಲನೂ ಹಾಕ್ಬೋದು. ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ತಗೊಂಡಿರೋದ್ರೆ ಎಲ್ಲ ಹಾಕ್ತಾ ಇಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಅದು ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಜಾಸ್ತಿ ಸ್ವೀಟ್ ಇಷ್ಟಪಡೋರಾದರೆ ಅರ್ಧ ಕಪ್ಪು ಫುಲ್ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಲೈಟಾಗಿ ಸಾಕು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇನ್ನು ಈ ಸಕ್ಕರೆ ಕೂಡ ಇದರಲ್ಲಿ ಕರಗಿ ಆ ಟೆಕ್ಸ್ಚರ್ ಸೆಟ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಇದೇ ರೀತಿ ಆ ಸಕ್ಕರೆ ಎಲ್ಲ ಕರಗೋ ತನಕ ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ತಾ ಇದ್ದೀನಿ ಇದರ ಜೊತೆನೆ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಲೇ ನೋಡಿ ಸ್ವಲ್ಪ ತಳ ಬಿಟ್ಟು ಬರ್ತಾ ಇದೆ. ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ನಿಮಗೆ ಬೇಕಿದ್ರೆ ಇದನ್ನು ಚೆಕ್ ಮಾಡ್ಬೋದು ಕರೆಕ್ಟಾಗಿದೆ ಅಂತ ಹೇಳಿದರೆ. ಸ್ವಲ್ಪ ತೆ ಕೈಯಿಂದ ತೆಗೊಂಡ್ಬಿಟ್ಟು, ಬಿಸಿ ಬಿಸಿ ಇರುತ್ತೆ, ನಿಧಾನಕ್ಕೆ ಸ್ವಲ್ಪ ತಗೊಂಡ್ಬಿಟ್ಟು ಜಸ್ಟ್ ಈ ರೀತಿ ಕೈ ಶೇಕ್ ಮಾಡುವಾಗ ಕರೆಕ್ಟ್ ಉಂಡೆ ಆಗುವ ರೀತಿಯಲ್ಲಿ ಬರಬೇಕು. ಜಾಸ್ತಿ ಅಂಟುವ ರೀತಿಯೂ ಅಲ್ಲ, ನೋಡಿ ಬ್ರೇಕ್ ಆಗುವ ರೀತಿಯೂ ಅಲ್ಲ. ನೋಡಿ, ಈ ರೀತಿ ಉಂಡೆ ಆಗುವ ರೀತಿಗೆ ಬಂದರೆ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಸಾಕು, ನಮಗೆ ಸ್ಟವ್ ಆಫ್ ಮಾಡ್ಬೋದು ಇನ್ನು. ನೋಡಿ, ಈ ರೀತಿ ಇದೆ, ಸಾಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನು ಇದು ಫುಲ್ಲಾಗಿ ಆರಬೇಕು, ಆವಾಗಲೇ ನಮಗೆ ಆ ಕರೆಕ್ಟ್ ಟೆಕ್ಸ್ಚರ್ ಸಿಗೋದು. ನೋಡಿ, ಈ ರೀತಿ ಫುಲ್ಲಾಗಿ ಆರಬೇಕು. ಆರಿದ ಮೇಲೆ ನೋಡಿ ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ನಿಮಗೆ ಎಷ್ಟು ದೊಡ್ಡ ಸೈಜಲ್ಲಿ ಬೇಕು ಆ ಸೈಜಿಗೆ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಫುಲ್ಲಾಗಿ ಉಂಡೆ ಮಾಡ್ಕೊಳ್ಳಿ. ನೋಡಿ, ರುಚಿಯಾಗಿರೋ ಉಂಡೆ ರೆಡಿಯಾಗಿದೆ. ಇನ್ನು ಇದನ್ನು ಪುನಃ ಆ ಕೊಬ್ಬರಿ ತುರಿಯಲ್ಲೇ ಸ್ವಲ್ಪ ಈ ರೀತಿ ಕವರ್ ಮಾಡ್ಕೊಳ್ಳಿ, ಆವಾಗ ನೋಡೋದಿಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ರುಚಿಯಾಗಿರುವಂತಹ ಒಂದು kobbari laddu ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೀವು ಈ ಚಾನಲ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಅದರಲ್ಲಿ ಬರೋ ಆಲ್ ಆಪ್ಷನ್ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೀವು ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.